ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮಹೇಶ್ ಪೂಜಾರ್ ಸರ್ ಅವರೇ, ಹಾಗೆಯೇ ಟಿ ಪಿ ಅವರವರಾದ ರಫಿ ಸರ್ ಅವರೇ, ಹಾಗೆಯೇ ಸ್ಕೌಟ್ ಗೈಡ್ಸ್ ಜಿಲ್ಲಾ ಕಾರ್ಯದರ್ಶಿಗಳೇ, ಹಾಗೆಯೇ ತರಬೇತು ಜಿಲ್ಲಾ ತರಬೇತುದಾರರೇ, ಹಾಗೆಯೇ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರೇ, ದೈಹಿಕ ಶಿಕ್ಷಕರೇ, ಇವತ್ತು ಭಾರತ್ ಸ್ಕೌಟ್ ಗೈಡ್ಸ್ಗೆ ಸಂಬಂಧಪಟ್ಟಂತೆ ಒಂದು ದಿನದ ಒಂದು ಸಮಾವೇಶ ಜೊತೆಗೆ ಈಗಾಗಲೇ ಈ ಭಾರತ್ ಸ್ಕೌಟ್ ಗೈಡ್ಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಶಾಲೆಗಳಲ್ಲಿ ಘಟಕಗಳನ್ನು ಪ್ರಾರಂಭ ಮಾಡಲಾಗಿದೆ. ಪ್ರಾರಂಭ ಮಾಡಿರ್ತಕ್ಕಂಥ ಶಿಕ್ಷಕರು ಕೂಡ ಬಂದಿದ್ದಾರೆ. ಹಾಗೆಯೇ ಇಲ್ಲಿವರೆಗೂ ಘಟಕಗಳನ್ನು ಪ್ರಾರಂಭ ಮಾಡದೇ ಇರತಕ್ಕಂಥವರು ಮತ್ತು ಯಾವುದೇ ರೀತಿಯ ತರಬೇತಿಗಳನ್ನು ಕೂಡ ಭಾರತ್ ಸ್ಕೌಟ್ ಗೈಡ್ಸ್ಗೆ ಸಂಬಂಧಪಟ್ಟಂತೆ ತರಬೇತಿಗಳನ್ನು ಪಡೆದೇ ಇರತಕ್ಕಂಥ ಶಿಕ್ಷಕರನ್ನು ಕೂಡ ಇಲ್ಲಿ ಕರೆಸಲಾಗಿದೆ. ಬಹಳ ಮುಖ್ಯವಾಗಿ ಈಗ ಸುಮಾರು ಮೂರು ವರ್ಷಗಳಿಂದ ಮೂರು ನಾನು ಬಿ ಆರ್ ಸಿ ಬಂದಾಗಿಂದನೂ ಹಡಗಲಿ ತಾಲೂಕಿನಲ್ಲಿ ಶಾಲೆಗಳಲ್ಲಿ ಘಟಕಗಳು ಪ್ರಾರಂಭ ಆಗಿಲ್ಲ, ಆ ಘಟಕಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಮೇಡಮ್ ಅವರು, ಪಿ ಟಿ ಸಿ ಮೇಡಮ್ ಅವರು ಹೇಳ್ತಾ ಇದ್ರು. ಬಂದಾಗೆಲ್ಲ ಸರ್ ಬಿ ಒ ಸರ್ಗೂ ಮತ್ತು ನಮಗೂ ಬಹಳ ಕೇಳ್ತಾ ಇದ್ರು, ಇಲ್ಲಿ ನಾವು ಪ್ರಾರಂಭ ಮಾಡೋಣ ಮತ್ತು ಅವರಿಗೆ ತರಬೇತಿಗಳನ್ನು ಕೊಡೋಣ ಅಂತ ಹೇಳಿ, ಎಂಟು ದಿನಗಳ ತರಬೇತಿ, ಆ ತರಬೇತಿಗಳನ್ನು ನಾವು ಕೊಡ್ತೀವಿ, ನೀವು ಅವಕಾಶ ಮಾಡಿಕೊಡಿ ಅಂತೆಲ್ಲ ಕೇಳಿದರು. ಜೊತೆಗೆ ಪ್ರತಿ ವರ್ಷನೂ ಕೂಡ ಸಮಾವೇಶಗಳನ್ನು ಮಾಡಬೇಕು ಅಂತ ಹೇಳಿ ಮಹದೇಶ್ ಅವರು ಕೂಡ ಕೇಳ್ತಾ ಇದ್ರು. ಆ ಸಮಾವೇಶಗಳಲ್ಲಿ ನಾವು ಕರೆದ್ರೆ ಬರ್ತಕ್ಕಂಥವ್ರು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಶಿಕ್ಷಕರು. ಹಾಗಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತುಂಬ ಮುತುವರ್ಜಿ ವಹಿಸಿ ಎಲ್ಲ ಶಾಲೆಗಳಲ್ಲೂ ಕೂಡ ಕಡ್ಡಾಯವಾಗಿ ಈ ಘಟಕ ಪ್ರಾರಂಭ ಆಗಬೇಕು, ಭಾರತ್ ಸ್ಕೌಟ್ ಗೈಡ್ಸ್ಗೆ ಸಂಬಂಧಪಟ್ಟಂತಹ ಘಟಕವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಎಲ್ಲ ಶಾಲೆಗಳ ಪಟ್ಟಿಯನ್ನು, ಅದೇ ಶಿಕ್ಷಕರ ಪಟ್ಟಿಯನ್ನು ತಯಾರು ಮಾಡಿ ಕಡ್ಡಾಯವಾಗಿ ಬರಬೇಕು ಅಂತೇಳಿ ನಮ್ಮ ಎಲ್ಲ ಸಿ ಆರ್ ಪಿಗಳ ಮೂಲಕ ಎಲ್ಲ ಶಾಲೆಗಳಿಗೂ ಕೂಡ ನಾವು ಮಾಹಿತಿಯನ್ನು ಕೊಟ್ವಿ, ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಬಂದಿದ್ದೀರಿ, ಬರದೇ ಇರೋರು ಕಡ್ಡಾಯವಾಗಿ ಬರಬೇಕು ಅಂತಲೂ ಕೂಡ ನಾವು ಮಾಹಿತಿಯನ್ನು ಹಾಕಿದ್ದೀವಿ, ಆದೇಶವನ್ನು ಹಾಕಿದ್ದೀವಿ. ಬರದೇ ಇರೋರು ಕೂಡ ಬರಬೇಕು ಅಂತ ಹೇಳಬೇಕು. ನಾವು ಯಾವ್ಯಾವ ಪಟ್ಟಿಯಲ್ಲಿ ಪಟ್ಟಿಯಲ್ಲಿ ಹೆಸರು ಇದಾವೋ ಅವರೆಲ್ಲರೂ ಕೂಡ ಎಲ್ಲ ಶಿಕ್ಷಕರು ಕೂಡ ಕಡ್ಡಾಯವಾಗಿ ಹಾಜರಾಗಬೇಕು. ಮನೆ ಜಿಲ್ಲೆಯಿಂದ ನಮ್ಮ ಡಿ ಡಿ ಪಿ ಅವರು ಕೂಡ ಸರ್ಗೆ ಹೇಳಿದ್ರಂತೆ. ಹಾಗಾಗಿ ಕಡ್ಡಾಯವಾಗಿ ಎಲ್ಲ ಶಾಲೆಗಳಲ್ಲಿ ಈ ಘಟಕಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ. ಹಾಗಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ಈಗಾಗಲೇ ಪ್ರಾಸ್ತಾವಿಕವಾಗಿ ಕೊಟ್ರೇಶ್ ಅವರು ಮಾತಾಡಿದರು, ಇದರ ಮಹತ್ವ ಏನು ಅಂತೇಳಿ. ಶಾಲೆಗಳಲ್ಲಿ ಒಂದು ಮಕ್ಕಳಲ್ಲಿ ಒಂದು ಸಾಮಾಜಿಕ ಹೊಣೆಗಾರಿಕೆಯನ್ನ ಬೆಳೆಸ್ತಕ್ಕಂಥದ್ದು, ಹಾಗೇನೆ ಶಿಸ್ತು ಮತ್ತು ಸಮಯ ಪ್ರಜ್ಞೆ, ಹೀಗೆ ಒಂದು ಉತ್ತಮ ಮೌಲ್ಯಗಳನ್ನ, ನೈತಿಕ ಮೌಲ್ಯಗಳನ್ನ ಬೆಳೆಸಲಿಕ್ಕೆ ಈ ಘಟಕ ತುಂಬಾ ಉಪಯುಕ್ತವಾಗಿರ್ತಕ್ಕಂಥದ್ದು. ಇದು ಇದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಕೌಟ್ ಅಂಡ್ ಗೈಡ್ಸ್ ಘಟಕ. ಆ ಘಟಕವನ್ನ ನಮ್ಮ ಶಾಲೆಗಳಲ್ಲೂ ಕೂಡ ನಾವು ಪ್ರಾರಂಭ ಮಾಡಿದ್ರೆ ಮಕ್ಕಳಲ್ಲೂ ಕೂಡ ಅಂತಹ ಒಂದು ನೈತಿಕ ಮೌಲ್ಯಗಳನ್ನ ಬೆಳೆಸಲಿಕ್ಕೆ ಮತ್ತು ಶಾಲಾ ಶಿಸ್ತನ್ನ ಬೆಳೆಸಲಿಕ್ಕೆ, ವೈಯಕ್ತಿಕ ಶಿಸ್ತು ಮತ್ತೆ ಶಾಲಾ ಶಿಸ್ತನ್ನು ಕೂಡ ಆ ಮಕ್ಕಳಿಂದ ಬೇರೆ ಮಕ್ಕಳು ಕೂಡ ಕಲಿತಾರೆ. ಅಂದ್ರೆ ಒಂದು ಘಟಕವನ್ನು ಪ್ರಾರಂಭಿಸಲಿಕ್ಕೆ ಎಷ್ಟು ಬೇಕು ಅಂತ ಹೇಳಿ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೂಡ ಕೊಡ್ತಾರೆ. ಇವತ್ತು ಸಂಪೂರ್ಣವಾಗಿ ಒಂದು ದಿನದ ತರಬೇತಿಯನ್ನ, ಅಂದ್ರೆ ಪಡೆದುಕೊಂಡಿರ್ತಕ್ಕಂಥವ್ರು, ತರಬೇತಿಯನ್ನ ಪಡೆದುಕೊಂಡಿರ್ತಕ್ಕಂಥವ್ರು ಮತ್ತೆ ಪಡೆದೇ ಇರ್ತಕ್ಕಂಥವ್ರು, ಅವ್ರಿಗೂ ಕೂಡ ಇವತ್ತು ತರಬೇತಿಯನ್ನ ಕೊಡ್ತಾರೆ. ಪ್ರಾರಂಭದಲ್ಲಿ ತಾವೆಲ್ಲರೂ ಕೂಡ ಉಪಸ್ಥಿತರಿದ್ರಿ, ಧ್ವಜಾರೋಹಣವನ್ನು ಕೂಡ ಮಾಡಿದ್ರು. ಅಂದ್ರೆ ಈ ಘಟಕವನ್ನು ಪ್ರಾರಂಭ ಮಾಡಿ ಆ ಘಟಕದ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದಾಗ ಆ ಧ್ವಜಾರೋಹಣವನ್ನ ಹೇಗೆ ಮಾಡಬೇಕು ಅನ್ನೋ ಕುರಿತಂತೆಯೂ ಕೂಡ ಜಿಲ್ಲಾ ಕಾರ್ಯದರ್ಶಿಗಳು ತಮಗೆ ಮಾಹಿತಿಯನ್ನು ಕೊಟ್ಟರು. ಅದೇ ರೀತಿಯಾಗಿ ತಾವು ಘಟಕವನ್ನು ಪ್ರಾರಂಭ ಮಾಡಿದಾಗ ಆ ಧ್ವಜಾರೋಹಣವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ವಿಸ್ತೃತವಾಗಿ ತಮಗೆ ಮಾಹಿತಿಯನ್ನು ಹೇಳ್ತಾರೆ. ಘಟಕವನ್ನು ಪ್ರಾರಂಭ ಮಾಡಿ ಹೇಗೆ ಅಲ್ಲಿ ನಾವು ನಮ್ಮ ಶಾಲೆಗಳಲ್ಲಿ ಅದನ್ನು ವ್ಯವಸ್ಥಿತವಾಗಿ ಅನುಷ್ಠಾನ ಮಾಡಬೇಕು ಅನ್ನೋ ಕುರಿತಂತೆಯೂ ಕೂಡ ಇವತ್ತು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲ ಶಾಲೆಗೆ ಶಾಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ತಾವು.